ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. QLF trading signal ಇನ್ನೊಂದಿದೆ, ಬೇಗ ಬೇಗ 7 ಗಂಟೆ ಒಳಗಡೆ ಮಾಡಿಕೊಳ್ಳಿ, ರಾತ್ರಿ 8 ಗಂಟೆಗೆ ಇನ್ನೊಂದು ಸಿಗ್ನಲ್ ಬರ್ತದೆ ಅಂತೇಳಿ ನಾನು ತಮ್ನೇಲನ್ನು ಹಾಕಿದ್ದೀನಿ. ನಿಮಗೆಲ್ರಿಗೂ ಗೊತ್ತಿದ್ದಂತೆ QLF ಕಂಪ್ನಿಯಲ್ಲಿ ಯಾರು ಬಂಡವಾಳವನ್ನು ಹಾಕಿ ನೀವು ಜಾಯಿನ್ ಆಗಿದ್ದೀರಾ, ಅವರು ಸಾಕಷ್ಟು ದಿನಗಳಿಂದ ಲಾಸ್ ಆಫ್ ಡೇ ಅಂತೇಳಿ 5 ದಿನ ಕಂಪ್ಲೀಟಾಗಿ 6ನೇ ದಿನದಲ್ಲಿ ಲಾಸ್ ಆಫ್ ಡೇ ಅಂತೇಳಿ ಇತ್ತು. ಆ ಲಾಸ್ ಆಫ್ ಡೇ ದಿನದಲ್ಲಿ ಬಂದಿರತಕ್ಕಂಥ ಪ್ರಿನ್ಸಿಪಲ್ ಅಮೌಂಟು ಮತ್ತು ಪ್ರಾಫಿಟ್ ಅಮೌಂಟು ಎರಡು ಕಂಪ್ನಿನೇ ತೊಗೊಳ್ತಾ ಇದ್ದ. ಬಟ್ ಅದೆಲ್ಲದನ್ನು ನಮಗೆ ಮ್ಯಾನೇಜ್ ಮಾಡಬೇಕು, ನಿಮ್ಮಿಂದ ಕಂಪ್ನಿ ಬೆಳೆದಿದೆ ಚೆನ್ನಾಗಿ ಹಾಗೆ ಹೀಗೆ ಅಂತ ಏನೋ ಒಂದು ತ್ಯಾಪೆ ಹಚ್ಚಲಿಕ್ಕೆ ನಮ್ಗೆ ಇನ್ನೂ ಒಂದು QLF ಫಂಡ್ಗೆ ನಮ್ಮ ಹಣನ ಮತ್ತು ಟ್ರೇಡಿಂಗ್ ಬಂದಿರತಕ್ಕಂಥ ಹಣವನ್ನು QLF ಫಂಡ್ಗೆ ಹಾಕಿ ಕೊಟ್ಟಿದ್ದಾನೆ. ನಮ್ಮ ಪ್ರಿನ್ಸಿಪಲ್ ಅಮೌಂಟು ಟ್ರೇಡಿಂಗ್ಗೆ ಹಾಕಿಕೊಟ್ಟಿದ್ದಾನೆ, QLF ಫಂಡ್ಗೆ ಹಾಕಿ ಕೊಟ್ಟಿದ್ದಾನೆ. ಮತ್ತು ಆ QLF ಫಂಡ್ದಲ್ಲಿ ನಮಗೆ ಪ್ರತಿದಿನ ತಿಂಗಳದೊಂದು ಪ್ಲಾನ್ ಮಾಡಿಕೊಟ್ಟಿದ್ದಾನೆ, 80% ಹಂಗೆ. ಅದು 80%ದಂಗೆ ನಾವು ತಿಂಗಳಾದಮೇಲೆ ಬಿಡಿಸ್ಕೊಳ್ರಿ ಅಂತೇಳಿ ಹೇಳ್ತಿದ್ದಾನೆ. ಹಾಗೆ ಒಂದು ಎರಡು ದಿನದ್ದು ಲಾಸ್ ಆಫ್ ಡೇದು ಎರಡು QLF ಫಂಡ್ಗೆ ಹಾಕಿಕೊಟ್ಟಿದ್ದಾನೆ. ಅದಕ್ಕಿಂತ ಮೊದಲು ನಾವು ಸಾಕಷ್ಟು ದಿನಗಳಿಂದ ಲಾಸ್ ಆಫ್ ಡೇ ಅಂತೇಳಿ ಹಾಕಿದ್ದೀವಿ. ಆ ಒಂದು ಇದನ್ನು ನಾವು ಉದ್ದೇಶದಿಂದ ಅದನ್ನು ಮ್ಯಾನೇಜ್ ಮಾಡಬೇಕು. ಒಂದು ಲಾಸ್ಟ್ ಡೇ ಒಂದು ದಿನ ಒಂದು ಸಿಸ್ಟಮೇ ಆಟೋಮೆಟಿಕ್ಕಾಗಿ QLF ಅಲ್ಲ, ಸಿಸ್ಟಮೇ ಆಟೋಮೆಟಿಕ್ಕಾಗಿ ಅದು ಲಾಸ್ ಆಫ್ ಡೇ ತೆಗೆದುಕೊಂಡಿದೆ. ಆ ಲಾಸ್ ಆಫ್ ಡೇ ಆಗಿರೋದ್ರಿಂದ ನಿಮಗೆ ಸಾಕಷ್ಟು ಜನರಿಗೆ ನಿಮಗೆ ಲಾಸ್ ಆಗಿದೆ. ಆ ಲಾಸ್ ಆಗಿರ್ತಕ್ಕಂಥ ಹಣವನ್ನು ನಿಮಗೆ ಏನಾದರೂ ಮಾಡಿ ನಾನು ಮ್ಯಾನೇಜ್ ಮಾಡಬೇಕು ಮತ್ತು ಸಮತೋಲನ ಅಂದರೆ ಸಮತೋಲನದಿಂದ ನಾನು ನೋಡ್ಕೊಂಡು ಹೋಗಬೇಕು ಅನ್ನೋ ಒಂದು ಉದ್ದೇಶದಿಂದ ನಿಮಗೆ ದಿನಕ್ಕೆ 2 ಟ್ರೇಡಿಂಗನ್ನು ಮಾಡಲಿಕ್ಕೆ ಒಂದು ಅವಕಾಶ ಕೊಡ್ತೇನೆ ಅಂತೇಳಿ ಕಂಪ್ನಿಯವನೇ ಅಫಿಷಿಯಲ್ ಗ್ರೂಪ್ಗಳಲ್ಲಿ ಅನೌನ್ಸ್ಮೆಂಟ್ ಮಾಡಿ ಟ್ರೇಡಿಂಗ್ ಸಿಗ್ನಲ್ಗಳನ್ನು ಕೊಟ್ಟಿದ್ದಾನೆ. ಮೊನ್ನೆ, ನಿನ್ನೆ ಮತ್ತು ಇವತ್ತು 20, 1, 22, 23ನೇ ತಾರೀಕು ಈ 3 ದಿನ ಟ್ರೇಡಿಂಗ್ ಸಿಗ್ನಲ್ಗಳು ಬೆಳಿಗ್ಗೆ 1 ಗಂಟೆ 1 ಗಂಟೆಯಿಂದ ಮತ್ತು 1 ಗಂಟೆಯಿಂದ 7 ಗಂಟೆ, 7 ಮತ್ತು 8 ಗಂಟೆಯಿಂದ ಮಾಮೂಲಾಗಿ ಇನ್ನೂ ಒಂದು ಟ್ರೇಡಿಂಗ್ ಸಿಗ್ನಲ್ ಸ್ಟಾರ್ಟ್ ಆಗ್ತದೆ. 8 ಗಂಟೆಯಿಂದ ಅದು 9:30 10 ಗಂಟೆ ತನಕ ನಡೆಯುತ್ತೆ. ಆ ಎರಡು ಟ್ರೇಡಿಂಗ್ ಸಿಗ್ನಲ್ಗಳು ನೀವು ಮಾಡಿಕೊಂಡು ನೀವು ಪ್ರಾಫಿಟನ್ನು ಮಾಡ್ಕೊಳ್ಳಿ, ನೀವು ಹಣವನ್ನು ಮಾಡ್ಕೊಳ್ಳಿ. ಇಷ್ಟು ದಿನ ನೀವು ನಿಮ್ಮಿಂದ ಕಂಪ್ನಿ ಬೆಳೆದಿದೆ ಅಂತೇಳಿ ಹೇಳ್ಕೊಂಡು ನಮಗೆ ದಿನಕ್ಕೆ 2 ಟ್ರೇಡಿಂಗ್ ಸಿಗ್ನಲ್ಗಳನ್ನು ಕೊಡ್ತಾ ಇದ್ದಾನೆ, ಟ್ರೇಡ್ ಮಾಡಿಸ್ತಾ ಇದ್ದಾನೆ, ಮತ್ತು ಹಣನೂ ಕೊಡ್ತಾ ಇದ್ದಾನೆ, ಮತ್ತು ವಿತ್ಡ್ರಾನೂ ಕೊಡ್ತಾ ಇದ್ದಾನೆ. ಆದರೆ ಈ ಕಂಪ್ನಿಯ ಮರ್ಮ ಏನಂಬೋದು ನಮಗೂ ಗೊತ್ತಾಗ್ತಿಲ್ಲ. ಬೇರೆ ರೀತಿಯಲ್ಲಿ ನಾವು ಮಾತಾಡಿದರೂ ಬೇರೆ ಬೇರೆ ರೀತಿಯಲ್ಲಿ ಜನರಿಗೆ ನೆಗೆಟಿವ್ ಮೆಸೇಜ್ ಹೋಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾವು ಮಾತಾಡಲಿಕ್ಕೆ ಒಂದು ಸ್ವಲ್ಪ ಹಿಂದೆ ಮುಂದೆ ಮಾಡ್ತೇವೆ. ಬಟ್ ಆದರೂ ನಾನು ಧೈರ್ಯವಾಗಿಯೇ ಕೆಲವೊಂದು ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಈ ಕಂಪ್ನಿ ಯಾವಾಗಾದರೂ ಮುಚ್ಕೊಂಡು ಹೋಗ್ಬೋದು. ಈಗಲೂ ಹೇಳ್ತೇನೆ, ಈ ಕಂಪ್ನಿ ಒಂದಿಲ್ಲ ಒಂದಿನ ಮುಚ್ಕೊಂಡು ಹೋಗ್ತಕ್ಕಂಥ ಕಂಪ್ನಿನೇ. ಬಟ್ ನಾವು ಅದ್ರ ಸುತ್ತ ಇದು 5 ವರ್ಷ ಇರುತ್ತೆ, 1 ವರ್ಷ ಇರುತ್ತೆ ನಾವು ಅಂತ ಹೇಳಿ ನಾವು ಹೇಳ್ಕೊಂಡು ಜನರು ಜಾಯಿನ್ ಮಾಡಿಸಿ ಮರಳು ಮರಳು ಮಾಡಿಸಿ ಜಾಯಿನ್ ಮಾಡಿಸ್ತಕ್ಕಂಥ ನನ್ನ ಜಾಯಮಾನದಲ್ಲಿ ಇಲ್ಲ. ನಾನೇನಿದ್ರು ಡೈರೆಕ್ಟು ಡೈರೆಕ್ಟು ಸೇರೋದಾದ್ರೆ ಸೇರಿಕೊಳ್ಳಿ, ನಿಮಗೆ ಅಮೌಂಟ್ ಇತ್ತಂದ್ರೆ ಸೇರಿಕೊಳ್ಳಿ, ಕಷ್ಟಪಟ್ಟಿರ್ತಕ್ಕಂಥ ಹಣ ಆಗಿರುತ್ತೆ, ನೀವು ಲಾಸ್ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನಂಬಿಕೆ ಇತ್ತಂದ್ರೆ ಸೇರಿ ಅಂತೇಳಿ ಹೇಳ್ತೇನೆ. ಆ ಒಂದು ಉದ್ದೇಶಕ್ಕಾಗಿಯೇ ಸಾಕಷ್ಟು ಜನರು ನಮ್ಮ ಚಾನಲನ್ನು ನಂಬಿಕೊಂಡು ಪ್ರತಿದಿನ ವೀಡಿಯೋಗಳನ್ನು ನೋಡ್ತಾ ಇರ್ತಾರೆ. ಬೇರೆ ಬೇರೆ ನಾವು ಚಾನಲ್ಗಳಲ್ಲಿ ಬೇರೆ ಬೇರೆ ಆ್ಯಪ್ಗಳ ಬಗ್ಗೆ ಸಹಿತ ನಾವು ಹೇಳಿದರು ಡೈರೆಕ್ಟಾಗಿ ಇರ್ತಕ್ಕಂಥ ವಾಸ್ತವಾಂಶನೇ ನಾವು ಹೇಳ್ತೇವೆ. ಅದೇ ರೀತಿಯಲ್ಲಿ ಆಗಿರೋದ್ರಿಂದ ಈ ಚಾನಲನ್ನು ನಂಬ್ಕೊಂಡಿದ್ದಾರೆ. ಬಟ್ ಅದಕ್ಕಾಗಿಯೇ ಇದು ಈ ಕಂಪ್ನಿದವನು ಇತ್ತೀಚೆಗೆ ಎರಡೆರಡು ಟ್ರೇಡಿಂಗ್ ಸಿಗ್ನಲ್ಗಳನ್ನು ಕೊಟ್ಟು ನಮಗೆ ಲಾಭವನ್ನು ಕೊಟ್ಟು ನಮಗೆ ವಿತ್ಡ್ರಾ ಕೊಡ್ತಿದ್ದಾನೆ. ಮುಂದೊಂದು ದಿನ ಇವನು ಯಾವ ಮಟ್ಟಕ್ಕೆ ನಮ್ಮನ್ನು ಒಂದು ದೊಡ್ಡ ಹಳ್ಳದಲ್ಲಿ ದೂಕ್ತಿದ್ದಾನೆ, ಹಳ್ಳದಲ್ಲಿ ತಳ್ಳಬಹುದು ಅಂಥೇಳಿ ನಮ್ಗೆ ಅನ್ನಿಸ್ತಾ ಇದೆ. ಇಲ್ಲ, ಇವನೇನೋ ಆಸೆ ಭಾಳ ಭಾಳ ನಮಗೆ ಆಸೆ ತೋರಿಸ್ತಾ ಇದ್ದಾನೆ. ಎಷ್ಟರ ಮಟ್ಟಿಗೆ ಅಂತೇಳಿದ್ರೆ ನಾವು ಹೇಳಲಿಕ್ಕೆ ಆಗೋದಿಲ್ಲ, ಅಷ್ಟರ ಮಟ್ಟಿಗೆ ಆಸೆ ತೋರಿಸ್ತಾ ಇದ್ದಾನೆ. ಬಟ್ ನೀವು ಯಾರು ಇವತ್ತು 23ನೇ ತಾರೀಕು ಏನಿದ್ದೀರಾ, ನಿಮಗೆ 7 ಗಂಟೆ ಒಳಗಡೆ ನೀವು ಟ್ರೇಡಿಂಗ್ ಸಿಗ್ನಲನ್ನು ಮುಗಿಸ್ಕೊಳ್ಳಿ. ಎಲ್ಲರೂ ಪ್ರತಿಯೊಬ್ಬರು QLFನಲ್ಲಿ ಹಾಕಿರ್ತಕ್ಕಂಥವ್ರು ಯಾರೂ ಮಿಸ್ ಮಾಡ್ಕೋಬೇಡಿ. ಬಂದಿರತಕ್ಕಂಥ ಹಣನ ನೀವು ಟ್ರೇಡಿಂಗ್ ಬಂದಿರತಕ್ಕಂಥ ಇದು ಸಿಗ್ನಲ್ಗಳನ್ನು ಉಪಯೋಗಿಸ್ಕೊಂಡು ನೀವು ಟ್ರೇಡಿಂಗ್ ಮಾಡಿ ಹಣವನ್ನು ಮಾಡಿ. ಮತ್ತು 8 ಗಂಟೆಗೆ ಇನ್ನೊಂದು ಸಿಗ್ನಲ್ ಬರುತ್ತೆ, ಅದರಲ್ಲಿ ಸಹಿತ ನೀವು ಟ್ರೇಡಿಂಗನ್ನು ಮಾಡಿ. ಹಾಗೆ ಬೆಳಿಗ್ಗೆ ನೀವು ವಿತ್ಡ್ರಾ ಇಟ್ಕೊಳ್ಳಿ. ಸಾಧ್ಯವಾದಷ್ಟು ನಿಮ್ಮ ಹಣವನ್ನು ನೀವು ಕಡಿಮೆ ಮಾಡ್ಕೊತ ಹೋಗಿ. ನಾನು ಸಹಿತ QLF ಫಂಡ್ಗೆ ಹಾಕಿರ್ತಕ್ಕಂಥ ಹಣವನ್ನು ಬೇರೆ ವೀಡಿಯೋದಲ್ಲಿ ನನಗೆ ಎಷ್ಟು ಬಂದಿದೆ ಹಣ ಅಂತೇಳಿ ನಾನು ತೋರಿಸಿದ್ದೀನಿ. 1,62,000 ಅಂದಾಜು ನನಗೆ ಅಮೌಂಟ್ ಬಂದಿದೆ. ಹಾಗೆ ಅದೇ ರೀತಿಯಲ್ಲಿ ಸಾಕಷ್ಟು ನನಗೆ ಪ್ರಾಫಿಟ್ ಬಂದಿರೋದ್ರಿಂದ QLF ನನಗೆ ಒಂದು ಹೆಲ್ಪ್ ಮಾಡಿದೆ, ಸಹಾಯ ಮಾಡಿದೆ. QLFನಿಂದ ನಾವು ಸತ ಅರ್ನಿಂಗ್ ಮಾಡಿದ್ವಿ, 4 ದುಡ್ಡು ಸಂಪಾದನೆ ಮಾಡಿದ್ವಿ. ಹಾಕಿರ್ತಕ್ಕಂಥದ್ದೇ ಕಡಿಮೆ ಹಣ, ಬಟ್ ಬಂದಿರೋದು ಇದರಲ್ಲಿ ಸಾಕಷ್ಟು ಹಣವನ್ನು ನಾನು ಮಾಡಿದ್ದೀನಿ. ಅದು ನನ್ನದೇ ಆಗಿರ್ತಕ್ಕಂಥ ಒಂದು ಟೀಮ್ಗಳನ್ನು ಕಟ್ಟಿ ನನ್ನದೇ ಆಗಿರ್ತಕ್ಕಂಥ ಶೈಲಿನಲ್ಲಿ ಜನರಿಗೆ ಒಂದು ಮನದಟ್ಟು ಮಾಡುವಂತೆ ನಾನು ವೀಡಿಯೋಗಳನ್ನು ಮಾಡಿ ಹೇಳಿದ್ದೇನೆ. ಮತ್ತು ಸಾಕಷ್ಟು ಜನರಿಗೆ ನನಗೆ ಕಾಲ್ ಮಾಡಿರ್ತಕ್ಕಂಥವ್ರಿಗೆ ಟ್ರೈನಪ್ಪನ್ನು ಕೊಟ್ಟಿದ್ದೇನೆ. ಕರೆಕ್ಟಾಗಿ ನನ್ನ ಕೆಳಗಡೆ ಜಾಯ್ನ್ ಆಗಿರ್ತಕ್ಕಂಥವ್ರಿಗೆ ಅವರಿಗೆ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದೇನೆ. ಕರೆಕ್ಟಾಗಿ ಇದೇ ಥರ ಮಾಡಿ, ಹೀಗೆ ಮಾಡಿ, ಎಷ್ಟು ಗಂಟೆಗೆ ಮಾಡಿ, ಇದೇ ಥರ ಮಾಡ್ಕೊಂಡು ಹೋಗಿ ಅಂತೇಳಿ ಅವರೆಲ್ರಿಗೂ ಪ್ರತಿಯೊಂದು ರೀತಿಯಲ್ಲಿ ಯಾವುದೇ ಪ್ರಾಬ್ಲಮ್ಗಳಾಗಿಲ್ಲ. ಯಾರಿಗೇ ಆಗಲಿ ವಿತ್ಡ್ರಾ ಅಲ್ಲ ರೀಚಾರ್ಜ್ ಮಾಡ್ಕೊಳ್ಳೋ ಸಮಯದಲ್ಲಿ ಅವರಿಗೆ ಅಮೌಂಟು ರೀಚಾರ್ಜ್ ಆಗಿಲ್ಲ ಅಂತೇಳಿದರೆ ಅವ್ರ ಯೂಸರ್ ನೇಮ್ ಪಾಸ್ವರ್ಡು ನಾನೇ ಹಾಕಿಸ್ಕೊಂಡು ನನ್ನ ಲಾಗಿನ್ನಲ್ಲಿ ಅವರಿಗೆ ಪೇಮೆಂಟನ್ನು ಮಾಡಿಕೊಟ್ಟಿದ್ದೀನಿ. ತುಂಬ ನಾನು ಒಂದು ರೀತಿಯಲ್ಲಿ ಅವರಿಗೆ ನಾನು ಒಂದು ಒಳ್ಳೆಯ ಸೈನಿಕರ ರೀತಿಯಲ್ಲಿ ಟ್ರೈನಪ್ ಮಾಡಿ ಅವ್ರನ್ನ ಬಿಟ್ಟಿದ್ದೀನಿ. ನನ್ನ ಕೆಳಗಡೆ ಇರ್ತಕ್ಕಂಥವ್ರಿಗೆ ಯಾರಿಗೂ ವಿತ್ಡ್ರಾ ಪ್ರಾಬ್ಲಮ್ ಅಂತೂ ಆಗಿಲ್ಲ.
ಬಟ್ ಈ ಕಂಪ್ನಿ ಮುಂದೆ ಹೇಗೆ ಇರುತ್ತೆ ಅನ್ನೋದು ಗೊತ್ತಿಲ್ಲ. ನನ್ನ ಈ ಒಂದು ಕಂಪ್ನಿ ಮುಚ್ಕೊಂಡು ಹೋದಾಗ ನಂದು ಏನು ಪಾತ್ರ ಇರೋದಿಲ್ಲ. ಬಟ್ ನೀವು ಅಮೌಂಟ್ ಹಾಕೋರು ನಿಮ್ಮ ಹಣ ಅಮೌಂಟ್ ಹಾಕೋರು ನೀವಾಗಿರ್ತೀರ, ನಿರ್ಧಾರ ನಿಮ್ಮದೇ ಆಗಿರುತ್ತೆ. ನಿಮ್ಮ ಹಣನ ಕಸ್ಕೊಂಡು ನಾನೇ ನನ್ನ ಲಾಗಿನ್ ಕ್ರಿಯೇಟ್ ಮಾಡಿ ನಿಮಗೆ ಹಾಕಿ ಕೊಟ್ಟಿರೋದಿಲ್ಲ, ಹೌದಾ? ಆ ಥರ ನಾನು ಮಾಡೋದಿಲ್ಲ. ನಿಮ್ಮ ಹಣ ನಿಮ್ಮದೇ ಆಗಿರುತ್ತೆ, ಅದಕ್ಕೆ ನಿರ್ಧಾರ ಮಾತ್ರ ನಿಮ್ಮದೇ ಆಗಿರಲಿ. ಯಾರು ಏನೇ ಒತ್ತಾಯಕ್ಕೆ ಒತ್ತಡಕ್ಕೆ ನೀವು ಮಣಿಬೇಡಿ, ಮಣಿದು ನೀವು ಹಣವನ್ನು ಲಾಸ್ ಮಾಡ್ಕೋಬೇಡಿ. ಯಾಕಂದರೆ ಅವರು ಪ್ರತಿಯೊಂದು ಸಮಯದಲ್ಲಿ ನಿಮಗೆ ಹೆಲ್ಪ್ ಮಾಡೋ ಥರ ಇರಬೇಕು. ಅವ್ರ ಕಂಪ್ನಿಯೇನು ಅವ್ರಿಗೆ ಗೊತ್ತಿರೋ ಕಂಪ್ನಿನಲ್ಲ, ಇಲ್ಲ ಅವ್ರದ್ದೇನು ರಿಲೇಷನ್ನು ಬಂಧು ಬಳಗದ ಕಂಪ್ನಿನಲ್ಲ. ಇದು ಇಷ್ಟು ದಿನ ಇರುತ್ತೆ, ಇಷ್ಟು ದಿನಕ್ಕೆ ಇಷ್ಟು ಅಮೌಂಟ್ ಬಂದುಬಿಡುತ್ತೆ ಅನ್ನೋದಕ್ಕೆ. ಬಟ್ ಏನಾದರೂ ನಮ್ಮ ಧೈರ್ಯ, ಮೊಂಡು ಧೈರ್ಯ ಮೇಲೆ ನಾವು ಹಾಕ್ತೀವಿ, ನಾವು ಹಣವನ್ನು ಮಾಡಿದ್ವಿ, ನಾವು ಒಂದು ರೀತಿಯಲ್ಲಿ ಪ್ರಾಫಿಟನ್ನು ಮಾಡ್ಕೊಂಡು ಚೆನ್ನಾಗಿದ್ದೀವಿ. ನೀವು ಯಾರು ಈ ದಿನ QLF trading signal ಇನ್ನೂ ಮಾಡಿಲ್ಲ, 7 ಗಂಟೆ ಒಳಗಡೆ ಮಾಡ್ಕೊಳ್ಳಿ. ರಾತ್ರಿ 8 ಗಂಟೆ ಇನ್ನೊಂದು ಸಿಗ್ನಲ್ ಬರ್ತದೆ, ಮತ್ತು ಅದು ಒಂದು ಮಾಡ್ಕೊಳ್ಳಿ ಅಂತ ಹೇಳಿಕಾಯಿ ನಾನು ಈ ಒಂದು ಮೆಸೇಜನ್ನು ಪಾಸ್ ಮಾಡಲಿಕ್ಕೆ ನನ್ನ ಯೂಟ್ಯೂಬ್ ಕನ್ನಡ ನಾನು, ಯಾಕಂದರೆ ನನಗೆ ಅತಿ ಹೆಚ್ಚಾಗಿರ್ತಕ್ಕಂಥ, ಹೆಚ್ಚಾಗಿ ನಾನು ಇಷ್ಟಪಡ್ತಕ್ಕಂಥದ್ದು ಕನ್ನಡ. ನನಗೆ ತೆಲುಗು ಬರುತ್ತೆ, ಇಂಗ್ಲೀಷ್ ನಾನು ಮಾತಾಡ್ತೀನಿ, ಬಟ್ ನನಗೆ ಭಾಳ ಭಾಳ ಕನ್ನಡನೇ ನನಗೆ ಭಾಳ ಇಷ್ಟ. ಕನ್ನಡದಲ್ಲೇ ನಾನು ವೀಡಿಯೋಗಳನ್ನು ಮಾಡ್ತೇನೆ. ನಾನು ತೆಲುಗು ವೀಡಿಯೋಗಳು ಇದ್ರೂ ಸಹಿತ ಮಾಡಲಿಕ್ಕೆ ಅವಕಾಶ ಇದ್ದರೂ ಸಹಿತ ನಾನು ಮಾಡಲಿಕ್ಕೆ ಅವಕಾಶ ಇಲ್ಲ. ಸಾಕಷ್ಟು ಜನರು ತೆಲುಗುದಲ್ಲಿ ವೀಡಿಯೋಗಳನ್ನು ಮಾಡಿ ಅಂತ ಹೇಳ್ತಂದ್ರೆ ನಾನು ಮಾಡಲಿಕ್ಕೆ ಆಗ್ತಾಯಿಲ್ಲ. ಕನ್ನಡದಲ್ಲಿ ನಾನು ಮಾತಾಡ್ತೀನಿ, ಕನ್ನಡದಲ್ಲಿ ನನ್ನ ಕರ್ನಾಟಕ ಜನರಿಗಾಗಿ ವಿಷಯಗಳನ್ನು ಪಾಸ್ ಮಾಡಬೇಕನ್ನೋದು ನನ್ನ ಉದ್ದೇಶ. ಇದು ಏನಿದ್ರು ನಮ್ಮ ಕನ್ನಡ ಯೂಟ್ಯೂಬ್ ವೀಕ್ಷಕರಿಗಾಗಿ ಇರಬೇಕು. ಕನ್ನಡದಲ್ಲೇ ನಾನು ಮಾಡಿದ ಚಂದ. ಬಟ್ ಬೇರೆ ಬೇರೆ ಕಾರಣಾಂತರಗಳು ನಾನು ತೆಲುಗು ವೀಡಿಯೋಗಳನ್ನು ಹಾಕ್ತೀನಿ. ಅತಿ ಹೆಚ್ಚಾಗಿ ನಾನು ಕನ್ನಡನೇ, ಕನ್ನಡ ಕನ್ನಡ ನನ್ನ ಮದರ್ ಟಂಗ್. ನನ್ನ ಮದರ್ ಟಂಗ್ ಬಂದು ತೆಲುಗು. ನಾನು ಮಾತಾಡೋದು ನನ್ನ ಅಫಿಷಿಯಲ್ ಲ್ಯಾಂಗ್ವೇಜ್, ಬೇರೆ ಬೇರೆ ಹೊರಗಿನ ಲ್ಯಾಂಗ್ವೇಜ್ ಬಂದು ನಾನು ಕನ್ನಡನೇ, ಮದರ್ ಟಂಗ್ ತೆಲುಗುನೇ. ನಾನು ಓದಿದ್ದು ಇರೋದ್ರಿಂದ ನಾನು ತೆಲುಗು. ನಮ್ದು ಯಾಕಂದ್ರೆ ಆಂಧ್ರ ಬೌಂಡ್ರಿ, ನಮ್ಮದು ಬಳ್ಳಾರಿ ನಮ್ಮದೆಲ್ಲ ಆಂಧ್ರ ಬೌಂಡ್ರಿ ಇರೋದ್ರಿಂದ ನಮ್ಮದು ಆಂಧ್ರಕ್ಕೂ ಮತ್ತು ಕರ್ನಾಟಕಕ್ಕೂ ಒಂದು 7-8 ಕಿಲೋಮೀಟ್ರ್ ಡಿಸ್ಟೆನ್ಸ್ ಇದೆ. ಆ ಥರ ನಾವು ಕನ್ನಡನೇ ಮಾತಾಡ್ತೀವಿ, ಕನ್ನಡದಲ್ಲೇ ಉಚ್ಚಾರಣೆ, ಕನ್ನಡನೇ ಇಷ್ಟ, ಕನ್ನಡ ವೀಡಿಯೋಗಳನ್ನೇ ಮಾಡ್ತೇನೆ. ಇದೇನಿದ್ರು ಕನ್ನಡದವ್ರಿಗಾಗಿ. ಅದಕ್ಕಾಗಿ ಫ್ರೆಂಡ್ಸ್, ನೀವು ಯಾರು ಜಾಯ್ನ್ ಆಗಿಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ, ನೀವು ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ. ಧನ್ಯವಾದಗಳೊಂದಿಗೆ.